ಹಾಯ್ ಗೈಸ್, ಈಗ ನಾನು ಏನು ಹೇಳ್ತೇನೆ ಅಂತಂದ್ರೆ, ಆಟೋ ಗ್ರೀನ್ ಆನ್ ಅಂದ್ರೆ ಇದು ಎದಕ್ಕೆ ಬರ್ತೈತೆ ಅಂತಂದ್ರೆ ವೈರಸ್. ಇದಕ್ಕೆ ಸ್ಯಾಲೆಸರ್ ಪಂಪ್ ಇದೆಯಲ್ಲ, ಸ್ಯಾಲೆಸರ್ ಪಂಪು ಪ್ಯೂರ್ ಇದು ಮಾಡಿದೆ ಏನು ಕಾರ್ಬನ್ ಇರ್ತೈತೆ ಅದು ಒಂದು 5 ಸೆಕೆಂಡ್ ಇಲ್ಲಿ ಐತಲ್ಲ, ಇದು ಎಮರ್ಜೆನ್ಸಿ ಆನ್ ಅಂತೇಳಿ ಇದೆ ಕೈದು, ಇದನ್ನು ಒಂದು 5 ಸೆಕೆಂಡ್ ಪ್ರೆಸ್ ಮಾಡಿ ಇಟ್ಕೋಬೇಕು ಗಾಯ್ಸ್. ಅಂದರೆ ಇದು ವೈರಸ್ ಎಲ್ಲ ಅದ್ರೊಳಗಿಂದ ಕಾರ್ಬನ್ದಾಗಿಂದ ವೈರಸ್ ಎಲ್ಲ ಹೋಗುತ್ತೆ ವೈರಸ್. ಈಗ ನೋಡಿ ಗಾಯ್ಸ್, ಈಗ ಆನ್ ಆದ್ ನೋಡಿ. ಈಗ ನೋಡಿ ಗ್ರೀನ್ ಸ್ಟಾಪ್ ಪ್ರೆಷರ್ ಅಂತ ಐತಿ ಇದು ಗಾಯ್ಸ್. 5 ಸೆಕೆಂಡ್ ಆಯ್ತಲ್ವ, ಒಳ್ಳೆ ಅದನ್ನು ಬಂದ್ ಮಾಡ್ತೈತಿ. ಈಗ ನೋಡಿ ಫ್ರೆಂಡ್ಸ್, ಇವಾಗ ಇದೊಂದು 5 ಅಥವಾ 10 ನಿಮಿಷ ಬಿಟ್ಟು ಹೋಗುತ್ತಾ ಗಾಯ್ಸ್ ಇದು. ಇಲ್ಲಿ ನೋಡಿ guys, Tata Signa 10 wheel guys ಇದು. ಟಾಟಾ ಸಿಗ್ನಾ 2825 BS6 ಗಾಡಿ ಹಿಂಗಿದೆ ನೋಡಿ ಗಾಯ್ಸ್. ಒಂದು ಆಟೋ ಗ್ರೀನ್ ಸಿಗ್ನಲ್ ಅಂತಂತ ಅದು ಬರೋದು ಕಾರ್ಬನ್, ಇದು ಲಿಕ್ವಿಡ್ ಹಾಕ್ತೇವಲ್ಲ ಅದು ಪ್ಯೂರ್ ಗಾಳಿ ಮಾಡಿ ಹೋಗಿತ್ತು ಸೈಲೆನ್ಸರ್ ಪಂಪ್. ಆ ಹೊತ್ತಿಗೆ ನಾವು ಕಾರ್ಬನ್ ಅಂದರೆ ಹನಿ ಹನಿ ಒಂಥರ ಕಾರ್ಬನ್ ಕೀಳುತ್ತೆ ಅದು ಒಂಥರ ಅದ್ರೊಳಗೆ ಇದಾಗುತ್ತೆ ಗಾಯ್ಸ್. Okay guys, bye.